ಡ್ಯೂಟಿ ಚಾರ್ಟ್ ತಗೊಳ್ಳಿ ಇವತ್ತಿಂದು. ಇಲ್ಲಿ ಯಾರಿದ್ದಾರೆ? ಇವತ್ತಿನ ಡ್ಯೂಟಿ ಚಾರ್ಟ್ ತಗೊಳ್ಳಿ, ಆಮೇಲೆ ರಿಜಿಸ್ಟರ್ ತಗೊಂಬನ್ನಿ. ಕಂಪ್ಲೇಂಟ್ಸ್ ಮಹಿಳಾ ಪೊಲೀಸು ಕೇಸು ಎಲ್ಲ ಆಫೀಸಲ್ಲಿದ್ದಾರೆ. ಯಾಕೆ ಅನ್ಕೊಂಡು ಇವತ್ತು ಡ್ಯೂಟಿ ಚಾರ್ಟ್ ಕೊಡಿ, ಯಾರ್ಯಾರು ಏನೇನಿದೆ ಅಂತ ಡ್ಯೂಟಿ ಬುಕ್ ಕೊಡಿ.
ಡ್ಯೂಟಿ ಬುಕ್ ಐತೆ ಮೇಡಮ್.
ಬೇಗ ತಗೊಂಬರಕ್ಕೆ ಹೇಳಿ, ಕೇಸ್ ಪೇಪರ್ಸ್ ಎಲ್ಲ ರಿಜಿಸ್ಟರ್ ತಗೊಂಬರಕ್ಕೆ ಹೇಳಿ. ಇವತ್ತು ಡ್ಯೂಟಿ ಚಾರ್ಟ್ ಅಲ್ಲಿ ಯಾರ್ಯಾರಿದ್ದೀರಾ ಹೇಳಿ, ಎಕ್ಸ್ಪ್ಲೈನ್ ಮಾಡಿ.
SSL ನಾನು ಮೇಡಮ್.
ಹಾ,
ಮಧ್ಯಾಹ್ನ WSC madam.
ಇವಾಗ ಯಾರ್ಯಾರಿದ್ದಾರೆ?
ಈಗ ನಾನು SC madam ಇಲ್ಲಿ.
ಓಕೆ.
ಈಗ ಸೆಂಟ್ರಿ ಆಫೀಸರ್ ಮೇಡಮ್.
ಹಾ, ನಮಸ್ಕಾರ.
ಈಗ ತನಿಖಾ ಸಹಾಯಕ ಬಂದಾರೆ ಮೇಡಮ್.
ಎಲ್ಲಿದ್ದಾರೆ ಅವರು? ಕರೀರಿ.
ಆಮೇಲೆ ಇವರು ಗುಡ್ ಮಾರ್ನಿಂಗ್ ಬಿಟ್ಟು 1004 ಮಾಡ್ಯಾರ ಮೇಡಮ್. ಗುಡ್ ಮಾರ್ನಿಂಗ್ ಬಿಟ್ಟು ನೆಕ್ಸ್ಟ್ ಪ್ರೇಮ್ ಇರ್ಕೊಂಡಾರ, 836 ಬಂದಾರ ಮೇಡಮ್. ಕೋರ್ಟ್ ಮೇಲೆ ಬಂದಾರ ಮೇಡಮ್. ಗಂಗಾಧರ ಉಪ್ಪತ್ರೆ.
ಒಟ್ಟು ಎಷ್ಟು ಜನ ಸ್ಟಾಫು?
ಮೇಡಮ್, ಕೋರ್ಟಲ್ಲಿ ಇಬ್ಬರಿದ್ದಾರೆ ಮೇಡಮ್.
ಒಟ್ಟು ಎಷ್ಟು ಜನ ಸ್ಟಾಫ್ ಇದ್ದೀರಾ ಇಲ್ಲಿ?
Total 71 members.
71 members ಈ ಸ್ಟೇಷನ್.
ಹಾಂ, ಈ ಸ್ಟೇಷನ್ ಅದೇ ವ್ಯಾಕೆಂಟ್ ಇದೆ ಮ್ಯಾಮ್.
ಹಾಂ,
25 ಮೆಂಬರ್ಸ್ ವ್ಯಾಕೆಂಟ್ ಇದೆ.
19 ಮೆಂಬರ್ಸ್ ವೇಕೆಂಟ್ ಇದ್ದಾರೆ.
ಈಗ ಎಷ್ಟು ಜನ ಇದ್ದೀರಾ?
ಪ್ರೆಸೆಂಟ್ 56.
ಸ್ಟೇಷನ್ಗೆ ಹೆಣ್ಮಕ್ಳು ಬಂದ್ರೆ ಯಾರು ಸ್ಪಂದನೆ ಮಾಡೋದು?
ಮೇಡಮ್, ನಾವು ಇದ್ದಾರೆ ಮೇಡಮ್. ಟೋಟಲ್ 11 ಜನ ಇದ್ದೀವಿ ಮೇಡಮ್. WSC 5 members ಇದ್ದಾರೆ, WPC 4 members ಇದ್ದಾರೆ, ಒಬ್ಬರು WSC ಇದ್ದಾರೆ.
ಯಾರು ಅಟೆಂಡ್ ಮಾಡೋದು ಯೂಶಲಿ? ಒಂದು ಹೆಣ್ಮಗಳು ಬಂದ್ರೆ ಯಾರು ಅಟೆಂಡ್ ಮಾಡ್ತೀರಾ?
WSI madam, BI
ಎಲ್ಲಿದ್ದಾರೆ ಅವರು?
ಅಲ್ಲೇ ಮೇಡಮ್.
ಪೆಟ್ರೋಲಿಂಗ್ ಇದ್ದಾರೆ ಮೇಡಮ್.
ಅವ್ರು ಪೆಟ್ರೋಲಿಂಗ್ ಹೋದಾಗ ಯಾರು ಅಟೆಂಡ್ ಮಾಡ್ತಾರೆ?
ಈಗ WSC ಇರ್ತಾರೆ.
ಎಲ್ಲಿದ್ದಾರೆ ಅವರು?
ಈಗ ನೀವು ಈಗ IB ಹೋದ್ರೆ
ಈಗ ಅಂತ ಹೇಳಿ ಅಲ್ಲಿ ಇಬ್ಬರು ಕಳಿಸ್ಕೊಟ್ಟಿದ್ದೀವಿ ಮೇಡಮ್.
ಹಾಂ,
ಇಬ್ಬರಿಗೆ IB.
ಬರ್ತಾರೆ ಕೋರ್ಟಲ್ಲಿ.
ಅಲ್ಲ, ಅವ್ರು ಅಲ್ಲಿದ್ದಾರೆ, ಅದರ್ವೈಸ್ ಅವ್ರು ಇಲ್ಲಿ ಇರ್ತಾರಾ?
ಹಾಂ, ಇರ್ತಾರೆ ಮೇಡಮ್.
ಹೇಗೆ ಅಟೆಂಡ್ ಮಾಡ್ತೀರಾ ಅವಾಗ?
ಅವರೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಮೇಡಮ್ ಫಸ್ಟ್.
ಎಗ್ರಿ.
ಅವರಿಗೆ ಲೆಟರ್ ಬರೆಯಕ್ ಬರೋದಿಲ್ಲ ಅನ್ಕೊಳ್ಳಿ, ಯಾರು ಸಹಾಯ ಮಾಡ್ತೀರಾ?
ನಾವೇ ಮಾಡ್ತೀವಿ.
ಮಾಡ್ತೀರಾ? ಇಲ್ಲಿ ರಿಜಿಸ್ಟರ್ ತರ ಕೇಳಿ, ಯಾಕೆ ಇಷ್ಟೊತ್ತು ಮಾಡ್ತಾ ಇದ್ದಾರೆ?
ಯಾವ್ದು?
ಕಂಪ್ಲೇಂಟ್ಸ್, ಇಲ್ಲಿ ಬಂದಿರೋ ಅಂತ ಮಹಿಳಾ ಮತ್ತು ಮಕ್ಕಳ ಕಂಪ್ಲೇಂಟ್ಸ್ ಬುಕ್.
ರಿಜಿಸ್ಟರ್ಸ್ ಬಂದಾಗ ರಿಜಿಸ್ಟರ್.
FIR ಎಷ್ಟು ಜನಕ್ಕೆ ಮಾಡಿದೀರಾ?
139 ಆಗಿದೆ ಮೇಡಮ್ ಟೋಟಲ್.
ಯಾವಾಗಿಂದು?
ನಿನ್ನೆ ಮೂರು FIR ಆಗಿದೆ ಮೇಡಮ್.
ತಗೋ, ಹೆಣ್ಮಗಳದಾ?
ಹೆಣ್ಮಗಳಾಗಿದೆ.
ಹೆಣ್ಮಗಳದ್ದು.
ಲೇಡೀಸ್.
ಹೆಣ್ಮಗಳು ಬಂದು ಕಂಪ್ಲೇಂಟ್ ಕೊಟ್ಟು ನಿಮ್ಗೆ FIR ಮಾಡಿರೋದು ಅಥವಾ ಕಂಪ್ಲೇಂಟ್ ಕೊಟ್ಟು ಹೋಗಿರೋದು ರಕ್ಷಣೆಗೆ ಅಂತದ್ದು ಒಂದು ತೆಗೆಯಮ್ಮ. ಹಾ.
ರಿಜಿಸ್ಟರ್ಸ್ ಮೇಡಮ್.
ನಿನ್ನೆ ಇಷ್ಟು ಜನ ಬಂದಿದಾರಾ? ಇದ್ರಲ್ಲಿ ಹೆಣ್ಮಕ್ಳು ಎಷ್ಟು ಜನ ಬಂದಿದ್ದಾರೆ?
ನಿನ್ನೆ ಬಂದಿದ್ದು. ಲೇಡೀಸ್ ಇಲ್ಲ ಮೇಡಮ್. ಲೇಡೀಸ್ ಪೊಲೀಸ್ ಸ್ಟೇಷನ್
ಯಾಕೆ ಇಷ್ಟೊತ್ತು ಮಾಡ್ತಾ ಇದ್ದಾರೆ? ಹಾ? ತೆರೆದ ಮನೆ ಕಾರ್ಯಕ್ರಮ ಮಾಡಿರೋ ಲಿಸ್ಟ್ ಬುಕ್ ತಗೊಂಡು. ಕೇಸ್ ರಿಜಿಸ್ಟರ್ ಮಾಡಿರೋ ಬುಕ್ನ ತಗೊಂಡ್ಬರಕ್ಕೆ ಇಷ್ಟೊತ್ತು ಮಾಡಿದ್ರೆ ಹೆಂಗೆ? ತಗೊಂಬನ್ನಿ. ಸ್ಕ್ಯಾನಿಂಗ್ ಹಾಕಿರ್ತಾರಲ್ಲ, ಎಲ್ಲ ಹಾಕಿದ್ದಾರೆ. ಸ್ಕ್ಯಾನ್ ಮಾಡಿ ಹೆಂಗೆ ಯಾವ ತರ ನಡ್ಕೊಂಡ್ರು ಆ ಥರದ್ದೆಲ್ಲ. ಜನಸ್ನೇಹಿ ಅಂತ ಒಂದು ಸ್ಕ್ಯಾನರ್ ಇರ್ತಲ್ಲ ಸ್ಟೇಷನ್ ಅಲ್ಲಿ, ಎಲ್ಲಿ QR QR code ಇರುತ್ತೆ, ಅದನ್ನ ಸ್ಕ್ಯಾನ್ ಮಾಡೋದು.
code.
ಯಾಕೆ ಇಷ್ಟು ಟೈಮ್ ಮಾಡ್ತಾ ಇದ್ದೀರಾ? ಬನ್ನಿ. ಏನಮ್ಮ ಕನ್ಫ್ಯೂಷನ್?
ಮೇಡಮ್, ನೀವು ಒಳಗಡೆ.
ರಿಜಿಸ್ಟರ್ ಬುಕ್ ಏನಿದೆ ತಗೊಂಡ್ ಬನ್ನಿ. ತಗೊಂಡ್ ಬರಕ್ ಯಾಕೆ ಇಷ್ಟೊತ್ತು ಮಾಡ್ತಾ ಇದ್ದೀರಾ? ಎಲ್ಲಿದೆ QR code ಜನಸ್ನೇಹಿದು?
ಸರ್, ನೀವು ಕೇಳ್ತಾರೆ.
ಮೇಡಮ್, ನಾವು ಬಂದು 3 ತಿಂಗಳಾಗ್ತದೆ ಅಂದ್ರೆ.
ಅಲ್ಲಪ್ಪ, ಪ್ರಾಬ್ಲಮ್ ಅದಲ್ಲ. ಈ ಜನಸ್ನೇಹಿ ಅಂತ ಒಂದು QR code ಹಾಕಿರ್ತಾರಲ್ವಾ?
ಹೌದು ಮೇಡಮ್.
ಎಲ್ಲಿದೆ ಇಲ್ಲಿ ಫೀಡ್ಬ್ಯಾಕ್ ಅದು? ಇಲ್ವಾ?
ಸರ.
ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಬರಕ್ ಹೇಳಿ.
ಎಕ್ಸ್ಕ್ಯೂಸ್ ಮೀ, ಏನಾಗ್ತಾ ಇದೆ?
ರಿಜಿಸ್ಟರ್ ಅಲ್ಲಿ ಒಳಗೆ ಇಟ್ಟಿದೆ ಮೇಡಮ್ ಅವ್ರಿಗೆ ಮೇಂಟೈನ್ ಮಾಡೋರಿಗೆ.
ಬನ್ನಿ ಇಲ್ಲಿ.
ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿ ಬನ್ನಿ ಅಂದ್ರು.
ಅಲ್ಲಮ್ಮ,
ಈಗ ಅವರು ಐದು ಇಲ್ಲಿ ಬರ್ತಾರೆ ಅಂತೇಳಿ ಆ ಮೇಡಮ್
ಸರಿಯವ, ಅದು ಬುಕ್ ಎಲ್ಲಿದೆ? ನೀವು ಎಂಟ್ರಿ ಮಾಡೋದಿಲ್ವಾ?
ಹಾಂ, ಎಂಟ್ರಿ ಮಾಡಿದ್ರೆ ಆ ಮೇಡಮ್ ಅವರು ತಗೊಂಡೋಗ್ತಾರೆ.
ಎಲ್ಲಿದೆ ಆ ಬುಕ್ಕು? ತಗೊಂಡು ಯಾಕೆ ಹೋಗ್ತಾರ್ರಿ?
ನೀವು ಅಲ್ಲಿ ಬರ್ತೀರಲ್ಲ, ಕೇಳ್ತೀರ ಅಂತೇಳಿ.
ನಾನು ಅಲ್ಲಿ ಕೇಳೋದಿಲ್ಲ, ನಾನು ನಾಳೆ DC ಆಫೀಸಲ್ಲಿ ಕೇಳೋದು.
ತಗೊಂಡ್ ಬರ್ತೀನಿ ಮೇಡಮ್.
ಅಲ್ಲಪ್ಪ, ಇಲ್ಲೇ ಯಾವ್ದಾದ್ರು ಕೇಸಸ್ ತಗೊಳ್ಳಿ.
Ladies
ಹೌದವ್ವ, ಇಲ್ಲಿ ನಿಮ್ಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆಯಲ್ಲ, ಇಲ್ಲೇ ತೆಗೆದು ತೋರಿಸಿ. ಯಾಕೆ ಇಷ್ಟೊಂದು ಕನ್ಫ್ಯೂಷನ್ ಆಗ್ತಾ ಇದೀರಾ? Please come this side. ಮತ್ತೆ ಯಾರು ಬರ್ಲಿಕ್ಕೆ ರೆಡಿ ಇಲ್ಲ ಯಾಕೆ? ನಂಗೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಾ ಇದೆ? What is happening? ಹೆಣ್ಮಗಳು ಬಂದೇ ಇಲ್ವಾ ಸ್ಟೇಷನ್ಗೆ? ತಗೊಳ್ಳಿ ಒಬ್ಬರದು. ಯಾರು ಇನ್ಸ್ಪೆಕ್ಟರ್ ಯಾರಿದ್ದಾರೆ? ಬಂದು ಇಲ್ಲಿ ಬರಕ್ ಹೇಳಿ.
ಇದು ವಿಸಿಟ್ ಪಾಸ್ಪೋರ್ಟ್ ವೆರಿಫಿಕೇಶನ್ ಇದೆ.
ಓಕೆ, ಅದು ಬೇಡಮ್ಮ.
ಅದು ಜಸ್ಟ್ ವಿಸಿಟ್ ಮಾಡ್ತಾರೆ
ಅಂದ್ರೆ ಕಂಪ್ಲೇಂಟ್ ಮಾಡಕ್ ಬಂದಿರೋರು.
ಅಂದ್ರೆ ಅದು ಬರ್ಕೊಂಡು ಮೇಡಮ್, ಅದು ವಿಸಿಟ್ ಮಾಡಿ ಪಾಸ್ಪೋರ್ಟ್ ವೆರಿಫಿಕೇಶನ್.
ಅದು ಬಿಡಮ್ಮ, ಪಾಸ್ಪೋರ್ಟ್ದೇ ಹೇಳ್ಬೇಡ ನೀವು. ಬೈಕ್ ಥೆಫ್ಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಹೆಣ್ಮಗಳು ಯಾರು ಬಂದೇ ಇಲ್ವಾ ಇಲ್ಲಿ? ಎಲ್ಲಿದೆ?
ಹಾಂ, ಇದು ಗೀತಾ ಅಂತ ಬಂದಿದೆ ಮೇಡಮ್. ಇದು ಪ್ಲಂಬಿಂಗ್ ಪ್ರಾಬ್ಲಮ್ ಆಗಿದೆ.
ಏನಕ್ಕೆ? ಅದು ಬಿಟ್ರೆ
ಇವು ಶಾಂತಿ ಸಭೆ ಮಾಡ್ತಾರೆ.
ಏನದು?
ಶಾಂತಿ ಸಭೆ ಮಾಡ್ತಿರ್ತಾರೆ.
ಶಾಂತಿ ಸಭೆ ಅಂದ್ರೆ ಇದು ಸಾಂತ್ವನ, ಕೌನ್ಸಿಲಿಂಗ್, DV act ಕೆಳಗಡೆ ಮಾಡಿದಾರಾ?
ಏನಾರ ಇವಾಗ. ಹಾಂ ಹಾಂ ಏನಾದ್ರು ಏನು ಇದಾಗಬಾರ್ದು ಅಂತ.
ಗೊತ್ತಾಯ್ತು, ಗಂಡ ಹೆಂಡತಿ ಮಧ್ಯೆ
ಇಲ್ಲ, ಆ ಥರ ಆಯ್ತು. ಏನಾದರೂ ಏರಿಯಾದಾಗ ಇದ್ದಿದ್ರೆ ಇದಾಯ್ತು.
ಕರೆದು ಮಾತಾಡುವಂಥದ್ದು.
ಹಾಂ ಹಾಂ
ನಾನು ಇದನ್ನೇ ಕೇಳ್ತಾ ಇದ್ದೀನಿ, ಹೆಣ್ಮಕ್ಳದೆಲ್ಲ ಎಲ್ಲಿದೆ, ಮಹಿಳೆಯರ್ದು ಎಲ್ಲಿದೆ, ಪೋಕ್ಸೋ ಕೇಸ್ ಎಷ್ಟಾಗಿದೆ, ಅದಕ್ಕೆಲ್ಲ ನೀವು ಏನ್ ಕ್ರಮ ತಗೊಂಡಿದ್ದೀರಾ, ಎಷ್ಟ್ ಜನ ಮಹಿಳೆಯರು ನಿಮ್ಗೆ ರಕ್ಷಣೆ ಕೇಳಿ ಇದು ಮಾಡಿದ್ದಾರೆ?
ಅದು ಮೇಂಟೈನ್ ಮಾಡ್ತಿದ್ರು.
ನಿಮ್ದೊಂದು ರಿಜಿಸ್ಟರ್ ಇದ್ರೆ ಅದನ್ನೇ ನೋಡಿ ನೀವು ಹೇಳ್ಬೋದಲ್ವಾ?
ಹಾಂ ರೀ.
ಹ್ಞೂ
ಹೇಳಿ ಅಂತ ನಾನು ಕೇಳ್ತಾ ಇದ್ದೀನಿ. ಮತ್ತೆ ನಿಮ್ದು ತೆರೆದ ಮನೆ ಕಾರ್ಯಕ್ರಮದ್ದು ರಿಜಿಸ್ಟರ್ ಎಲ್ಲಿದೆ?
ಹಾಂ, ಇದೆ ಮೇಡಮ್ ಅದು ರಿಜಿಸ್ಟರ್.
ಮತ್ತೆ ಜನಸ್ನೇಹಿ QR code ಎಲ್ಲಿದೆ?
ಇದು ಮೇಡಮ್
ಔಟ್ಸೈಡ್.
ಇದೆಯಾ? ಹೇಳ್ತೀರಾ ಪ್ರತಿಯೊಬ್ಬರಿಗೂ?
ಹಾಂ, ಹೇಳ್ತೀನಿ ಮೇಡಮ್.
ಮಾಡ್ತಾರಾ?
ಸ್ಕ್ಯಾನ್ ಮಾಡ್ತಾರೆ.
ಎವ್ರಿ ಒನ್ ಇಲ್ಲಿ ಯಾರು ಬರ್ತಾರ ಇಲ್ಲ?
ಅಲ್ಲಿ ಇದನ್ನ ಹಾಗೆ ಇದು
ಮತ್ತೆ ಈ ಗೀತಾ ಅಂತ ಒಬ್ರು ಸಾಹೇಬ್ರೆ, ನೋಡ್ರಿ ಹೆಂಗ್ ಕೈ ಹಾಕತ್ತಿ.
ಹಸ್ಬೆಂಡ್ ಅಂಡ್ ವೈಫ್ ಜಗಳ. ಯಾರವ?
ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ, ಬರ್ರಿ, ಒಳಗೆ ಬರ್ರಿ.
ಬಾರವ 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 ಬಾರವ.
ರಾತ್ರಿ ಬಂದು ಏನಾಗ್ಯಾವ, ಏನಾದ್ರು ಹೊಡಿತಾರಂತ ಬೆಳಗ್ಗೆ ಬಂದು ಹೊಡ್ಯಾಕಂತ ಮೈ ಮೇಲೆಲ್ಲ ಕೈ ಹಾಕ್ಯಾರ. ರಾತ್ರಿ ಕೈ ಹಾಕ್ಯಾರ.
ಕುಂದ್ರ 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 ಕುಂದ್ರಮ್ಮ, ಕುಂದ್ರಮ್ಮ.
ನಮ್ಮ ಅಣ್ಣವ್ರಿಗೆ ಎಲ್ಲರಿಗೂ ಹೊಡ್ಯಾಕಂತಾರ. ಯಾರಿಗಾದ್ರೂ ಬೇಗ ಕಳಿಸ್ರಿ ಸರ್.
ಇಲ್ಲ, ಬನ್ನಿ.
ನಿಮ್ಮ ಅಣ್ಣವ್ರಿಗೆಲ್ಲ ಹೊಡೆಯಕತ್ತಾರ? ಇಮಿಡಿಯೇಟ್ ತಗೊಳ್ಳಿ,
ನಾಗಮಟ್ಟಿ ಮೇಡಮ್, ಎಲ್ಲರೂ ಹೊಡ್ಯಾಕಂತಾರ ಮೇಡಮ್.
Madam,
ರಾತ್ರಿ ಮೇಡಮ್ ಅವ್ರು ಹೇಳುವಾಗ ನಾವು ಗವನ ನೀರಾವರಿ ಇದು ಮೇಡಮ್.
good morning madam.
ಇಮಿಡಿಯೇಟ್ಲಿ ಅಲ್ಲಿ ಕಳಿಸಿ, ಪೊಲೀಸ್ ಕಳಿಸಿ.
ಜಲ್ದಿ ಕಳಿಸ್ರಿ ಮೇಡಮ್. ಯಾರು ನಾಗಮಟ್ಟಿ ಗೋಸಾವಿ ಮೇಡಮ್,
ಎಲ್ಲಿ ಏನಾಗಿದೆ?
ಬರ್ತಾ ಇದ್ದೀವಿ.
ಐದನೇ ವಾಡ ಮೇಡಮ್. ಎಲ್ಲರೂ ಪಂಚಾಯತಿ ಬರ್ತಾರಂತ ನಮ್ಮ ಅಣ್ಣವ್ರಿಗೆ ಎಲ್ಲರೂ
ಯಾವುದು?
ಐಡಿ
ಹೊಡ್ಯಾಕಂತಾರೆ ಮೇಡಮ್.
ಐದನೇ ವಾರ್ಡ.
ಐಡಿ ಕೊಡ್ತಾರೆ, ನೀವು ಬರ್ರಿ.
ಏನಾಗಿದೆ ಏನಾಗಿದೆ?
ಅಳ್ಬೇಡವಾ, ಅಳ್ಬೇಡವಾ ತಾಯಿ.
ಮೈ ಮೇಲೆ ಕೈ ಹಾಕ್ತಾರೆ ಮೇಡಮ್. ರಾತ್ರಿನೂ ಹಾಕ್ಯಾರ ಮೇಡಮ್.
ಯಾರು ಯಾರು
ಇವಾಗ ಬೆಳಗ್ಗೆ ಮುಖ ತೊಳೆದ್ರು ಬಂದಾರೆ ಮೇಡಮ್. ಪಂಚಾಯತ್ बोलಬೇಕು ಪಂಚಾಯತ್. ಐದನೇ ವಾಡ ಗೋಸಾವಿ ಮೇಡಮ್.
ಏನ್ ಹೆಸರು ನಿಮ್ದು?
ರಾತ್ರಿ ಅನಿತಾ.
ಏ ಐಡಿ.
ಇಮಿಡಿಯೇಟ್ಲಿ ಕಳಿಸಿ. ಬಾ ಬಾ.
ಅನಿತಾ. ಯಜಮಾನ್ ಹೆಸರು?
ವಿನೋದ.
ನಿಮ್ಮ ಮನೆಯವರೆಲ್ಲಮ್ಮ?
ಎಲ್ಲರೂ ಅಲ್ಲೇ ಅದಾರೆ ಮೇಡಮ್.
ಅಲ್ಲಿ ಇಮಿಡಿಯೇಟ್ಲಿ ಕಳಿಸ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿ.
ಅಡ್ರೆಸ್ ಏನು? ಹೊಂಟ್ರಿ, ಇವ್ರು ಹೊಂಟ್ರಿ.
ನಾವು
ಉಪ್ಪಾರ್ ಸರ,
ಏನಂತಾರೆ ಮೇಡಮ್?
ಉಪ್ಪರ್ ಸರ್, ನೀ ರಾತ್ರಿ ಬಂದಿದ್ಯಲ್ಲ,
ರಾತ್ರಿ ಎಲ್ಲರೂ ಬಂದಿದ್ರು ಮೇಡಮ್. ನಾವ
ಬಂದಿದ್ ನಿನ್ನೆ ಬಂದಿದ್ ಮತ್ತೆ ಅದೇ ಹೇಳ್ಬೋದಿತ್ತಲ್ಲಮ್ಮ.
ಉಪ್ಪಾರ್ ಸರ, ಸರ್, ಹೇಳಿ ಸರ್.
ರಾತ್ರಿ ಬಂದಿದ್ರು ಮೇಡಮ್. ನಾವ್ ಏನಂದ್ವಿ, ಗೋಡೆ ಮೇಲೆ ನೀವ್ ಏನ್ ಹೇಳ್ಬೇಡ್ರಿ, ಗಾಡಿ ತಗೊಂಡ್ ಬಂದ್ ಗೋಡೆ ಮೇಲೆ ಹೊಡಿತಾರೆ ಮೇಡಮ್.
ಇಲ್ಲಿ ಹೊರಗದಾರೆ ಮೇಡಮ್ ಅವರೇ.
ಗೋಡೆ ಎಲ್ಲ ಸೀಳ್ ಬಿತ್ತು ಮೇಡಮ್.
ಯಾರಮ್ಮ, ಯಾರು?
ಈಗ ಅಲ್ಲಿ ಉಪ್ಪಾರ್
ಅವರೇ ಗಾಡು ಅಂತ ಅವರೇ ರಾತ್ರಿ ಬಂದಿದ್ರು.
ಹೌದಾ?
ಅವರೇ ಮೇಡಮ್ ಹೊಡೆಯಕ್ಕೆ ಬಂದ್ರು.
ಆಯ್ತು ಆಯ್ತು, ಅವ್ರಿಗೆ ನೀರು ಕೊಡಿ, ನೀರು ಕೊಡಿ, ನೀರು ಕುಡಿಸ್ರಿ ಅವ್ರಿಗೆ, ನೀರು ಕುಡಿಸ್ರಿ.
ಅವ್ರ ಹಳೆ ಮೈ ಮೇಲೆ ಕೈ ಹಾಕ್ತಾರೆ.
ನಾ ಅಟೆಂಡ್ ಮಾಡ್ತೀನಿ.
ತಾಯಿ, ಅಳ್ಬೇಡ, ಅಳ್ಬೇಡವ, ಅಳ್ಬೇಡ, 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 ಅಳ್ಬೇಡ. ಅವ್ರ ಬಟ್ಟೆ ಎಲ್ಲ.
ಸುಮ್ಮನೆ ನಮ್ಮೆಲ್ಲ ಅಪರಾಧ ಹಾಕ ಕುಂತಾರ ಅವ್ರು. ಹೊಟ್ಟೆ ಬೀಳ್ತೀವಿ ಮೇಲೆ.
ಆಯ್ತಾಯ್ತು ಆಯ್ತು.
ನಾ ಅಟೆಂಡ್ ಮಾಡ್ತೀನಿ.
ನಮ್ದು ಐದೈದು ಮಕ್ಕಳು ಅದಾರ.
ಈಗ ಏನಂದ್ರೆ ಇನ್ಸ್ಪೆಕ್ಟರ್, ನಮಗೆ ರಿಜಿಸ್ಟರ್ ಕೂಡ ಕಿತ್ಕೊಂಡು ಮಾಡ್ತಾ ಇದಾರವ.
ಏ ರಿಜಿಸ್ಟರ್ ಎಲ್ಲೈತಲ್ಲ ರಿಜಿಸ್ಟರ್? ಏ ಎಲ್ಲಿಟ್ಟೆ ಅದ? ಏ ಬಾಯ್, ರಿಜಿಸ್ಟರ್ ಎಲ್ಲಿಟ್ಟೆ?
ಅಲ್ಲಿ ಒಳಗೆ.
ಒಬ್ರಿಗೂ ಗೊತ್ತಿಲ್ಲ.